ತಾಲೂಕಿನಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ಪರಿಣಾಮಕಾರಿ ಅನುಷ್ಠಾನಕ್ಕೆ ಎನ್ಎಂಎಂಎಸ್ ಬಳಕೆ ಮಾಡಲಾಗುತ್ತಿದ್ದು, ಬೋಗಸ್ ಹಾಜರಾತಿ ಕಡಿವಾಣ ಹಾಕಲು ತನಿಖಾ ಅಧಿಕಾರಿಗಳನ್ನು ನೇಮಕ ಮಾಡಿ ತಾಲೂಕು ಪಂಚಾಯಿತಿ ಇಒ ಆದೇಶ ಹೊರಡಿಸಿದ್ದಾರೆ. ನರೇಗಾ ಕಾಮಗಾರಿ ಕೂಲಿ ಕೆಲಸ ಮಾಡುವ ಕಾರ್ಮಿಕರ ಎನ್ಎಂಎಂಎಸ್ ಹಾಜರಾತಿಯಲ್ಲಿ ವ್ಯತ್ಯಾಸದ ನರೇಗಾ ಆಯುಕ್ತರಿಗೆ ದೂರುಗಳು ಹೋಗುತ್ತಿರುವುದನ್ನು ಕಂಡು ಎನ್ಎಂಎಂಎಸ್ ಹಾಜರಾತಿಗೆ ಕಡಿವಾಣ ಹಾಕಲು ಪ್ರತಿದಿನ ಕಾಮಗಾರಿ ನಡೆಯುವ ಸ್ಥಳದಲ್ಲಿ ಎನ್ಎಂಎಂಎಸ್ ಹಾಜರಾತಿ ಪರಿಶೀಲನೆ ಮಾಡಿ ವರದಿ ನೀಡುವಂತೆ ಸಂತೋಷ್ ಟಿಎಚ್ ಸಹಾಯಕ ನಿರ್ದೇಶಕರು, ಪ್ರವೀಣ್ ಕುಮಾರ್ ಡಿಐಇಸಿ ಸಂಯೋಜಕರು, ದಿನೇಶ್ ಕುಮಾರ್ ತಾಂತ್ರಿಕ ಸಂಯೋಜಕರು, ಪ್ರಶಾಂತ್ ಕುಮಾರ್ ತಾಂತ್ರಿಕ ಸಂಯೋಜಕರು, ಮಹೇಂದ್ರ ಸಂಯೋಜಕರು 5 ಅಧಿಕಾರಿಗಳಿಗೆ ತಲಾ 8 ಗ್ರಾಮ ಪಂಚಾಯಿತಿಗಳ ಹೊಣೆ ನೀಡಲಾಗಿದ್ದು ತಾಲೂಕು ಪಂಚಾಯಿತಿ ಇಒ ಶಶಿಧರ್ ತಿಳಿಸಿದ್ದಾರೆ. ತಾಲೂಕಿನ 40 ಗ್ರಾಮ ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ನಡೆಯುತ್ತಿರುವ ನರೇಗಾ ಕಾಮಗಾರಿಗಳ ಬಳಿ ಎಂಡ್ ಟು ಎಂಡ್ ಆ್ಯಪ್ ತೆರೆದರೆ ಕಾಮಗಾರಿ ಸ್ಥಳದಲ್ಲಿ ನಿರ್ವಹಿಸುತ್ತಿರುವ ಕಾರ್ಮಿಕರ ಹಾಜರಾತಿ ಪಟ್ಟಿ ಬರುತ್ತದೆ. ಇದನ್ನು ಪರಿಶೀಲಿಸಿ ಅದೇ ಸ್ಥಳದಿಂದ ಕೆಲಸ ಮಾಡುತ್ತಿರುವ ಕಾರ್ಮಿಕರ ಫೋಟೋ ಸೆರೆ ಹಿಡಿದು ಆ್ಯಪ್ನಲ್ಲಿ ಅಳವಡಿಸಲಾಗುತ್ತದೆ. ಹೀಗೆ ಅಳವಡಿಸಿದ ಫೋಟೋ ಮತ್ತು ಹಾಜರಾತಿ ವಿವರಗಳನ್ನು ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳು ಪರಿಶೀಲಿಸುತ್ತಾರೆ. ಒಂದೊಮ್ಮೆ ಫೋಟೋದಲ್ಲಿ ಕಡಿಮೆ ಜನ ಕಂಡುಬಂದು ಹಾಜರಾತಿ ಹಾಕಿದ್ದರೆ ಮೇಲಧಿಕಾರಿಗಳು ಸಂಬಂಧಿಸಿದ ಪಿಡಿಒ ಅಥವಾ ಕೆಲಸ ಮಾಡುತ್ತಿರುವ ಕಾಯಕ ಬಂಧು ಇಂಜಿನಿಯರ್ ಅವರಿಂದ ವಿವರಣೆ ಪಡೆಯಲಾಗುತ್ತೆ. ಉದ್ಯೋಗ ಖಾತ್ರಿ ಆಯುಕ್ತರು ಮತ್ತು ಆಯಾ ಜಿಲ್ಲಾ ಪಂಚಾಯಿತಿ ಸಿಇಒ ಮೇಲು ಉಸ್ತುವಾರಿಯಿಂದ ಅವ್ಯವಹಾರಗಳಿಗೆ ಬ್ರೇಕ್ ಬೀಳುತ್ತದೆ. ಬೋಗಸ್ ಹಾಜರಾತಿ ಕಂಡುಬಂದರೆ ಸಂಬಂಧಿಸಿದವರಿಗೆ ಎಚ್ಚರಿಕೆ ನೀಡಿ ಸರಿಪಡಿಸಲಾಗುತ್ತದೆ. ಇದರಿಂದ ಪ್ರಯೋಜನವಾಗದಿದ್ದಾಗ ಶಿಸ್ತು ಕ್ರಮ ಜರುಗಿಸಲಾಗುತ್ತದೆ ಎಂದು ತಾಲೂಕು ಪಂಚಾಯಿತಿ ಮೂಲಗಳು ತಿಳಿಸಿವೆ.